ನಮಸ್ಕಾರ ವೀಕ್ಷಕರೇ, IG tech Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸಿಕೊಡ್ತೀನಿ ಅಂದರೆ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದು ಹೇಗೆ, ಹೊಸ ರೇಷನ್ ಕಾರ್ಡ್ ಯಾರು ಅರ್ಜಿ ಸಲ್ಲಿಸಬಹುದು, ಯಾರಿಗೆ ಬಿಟ್ಟಿದ್ದಾರೆ ಅರ್ಜಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಸಂಪೂರ್ಣ ವಿಡಿಯೋ ನೋಡಿ ಗೊತ್ತಾಗುತ್ತೆ, ವಿಡಿಯೋನ ಸ್ಕಿಪ್ ಮಾಡಿದ್ರೆ ಗೊತ್ತಾಗೋದಿಲ್ಲ. ಆಮೇಲೆ ಪಿ ವಿ ಟಿ ಜಿ ಅಂದರೆ ಏನು, ಇವು ಯಾರು ಅರ್ಜಿ ಸಲ್ಲಿಸಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸಿಕೊಡ್ತೀನಿ. ವಿಡಿಯೋನ ಲಿಂಕ್ ಅಂದರೆ ಈ ration card ration card link ಬೇಕಿದ್ದರೆ, ಅಂದರೆ ಹೊಸ ರೇಷನ್ ಕಾರ್ಡ್ದು ಪಬ್ಲಿಕ್ ಲಿಂಕ್ ಬೇಕಿದ್ರೆ ನಾನು ಕೊನೆಗೆ ನಮಗೆ ತಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಸ್ನೇಹಿತರೆ, ಪಿ ವಿ ಟಿ ಜಿ ಅಂದರೆ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆಮೇಲೆ ಆ ಹೊಸ ರೇಷನ್ ಕಾರ್ಡ್ಗೆ ಹೇಗೆ ಅರ್ಜಿ ಸಲ್ಲಿಸ್ಬೋದು ಅನ್ನೋದನ್ನು, ಮತ್ತು ಯಾರ್ಯಾರು ಕೂಡ ಅರ್ಜಿ ಅರ್ಜಿ ಬಿಟ್ಟಿದ್ದಾರೆ, ಯಾರಿಗೆ ಬಿಟ್ಟಿದ್ದಾರೆ ಅನ್ನೋದನ್ನು ಅದು ಕೂಡ ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಇಲ್ಲಿ ನೋಡಿ ವೀಕ್ಷಕರೇ, ಪಿ ವಿ ಟಿ ಜಿ ಅಂದರೆ ವಿಶೇಷವಾಗಿ ದುರ್ಬಲ ಬುಡಕಟ್ಟು ಜನಾಂಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅವರಿಗೆ ಅವರಿಗೆ ಮಾತ್ರ ಇದನ್ನು ಈ ರೇಷನ್ ಕಾರ್ಡ್ ಕೂಡ ಅಂದರೆ ಪಿ ವಿ ಟಿ ಜಿ ಅವರಿಗೆ ಈ ಅರ್ಜಿ ಕೂಡ ಬಿಟ್ಟಿದ್ದಾರೆ, ಅವರು ಕೂಡ ಸಲ್ಲಿಸ್ಬೋದು. ಆಮೇಲೆ ಇಸ್ರಾಮ್ ಕಾರ್ಡ್ ಇದ್ದವ್ರಿಗೆ, ಆಮೇಲೆ ಯಾರಿಗೂ ಕೂಡ ಅದು ಅಂದರೆ ಆನ್ಲೈನಲ್ಲಿ ಅರ್ಜಿ ಹಾಕುವ ಹಾಕುವಾಗ ಗೊತ್ತಾಗುತ್ತೆ ಸ್ನೇಹಿತರೆ. ಆನ್ಲೈನ್ಗೆ ಹೇಗೆ ಅರ್ಜಿ ಸಲ್ಲಿಸೋದನ್ನು ಹೇಳ್ಕೊಡ್ತೀನಿ ಬನ್ನಿ ಸ್ನೇಹಿತರಲ್ಲಿ. ಇಲ್ಲಿ ನೋಡಿ ವೀಕ್ಷಕರೇ, ಹೊಸದಾಗಿ ಹೊಸ ಪಡಿತರ ಚೀಟಿಗಾಗಿ ಆನ್ಲೈನಲ್ಲಿ ಅರ್ಜಿ. ಇಲ್ಲಿ ನೋಡಿ, ಇವತ್ತಿನ ಟೈಮ್ ಆಗಿದೆ ಇವಾಗ ಹನ್ನೆರಡು ಗಂಟೆ, ಅಂದರೆ ಇವತ್ತು ಒಂದು ಹನ್ನೊಂದನೇ ತಿಂಗಳದು ಇದು ವಿಡಿಯೋದು ಹನ್ನೊಂದು ಐವತ್ತೊಂದು ಟೈಮ್ ಆಗಿದೆ. ಸರಿ, ಸ್ವಲ್ಪ ಟಚ್ ಆಯ್ತದು. ಇಲ್ಲಿ ನೋಡಿ ಸ್ನೇಹಿತರೆ, ಹೊಸ ಪಡಿತರ ಚೀಟಿನೂ ಇದೆ. ಇಲ್ಲಿ ಕೆಳಗಡೆ ನೋಡಿ ಸ್ನೇಹಿತರೆ, P H H application type ಅಂತ ಸ್ಪೆಷಲ್ ಅಂತ ಕೊಟ್ಟಿದ್ದಾರೆ, ಸ್ಪೆಷಲ್ ಕೇಸ್ ಕ್ಯಾಟಗರಿ ಅಂತ. ಇನ್ನು ಇನ್ನೊಂದು is ಇಸ್ರಾಮ್ ಕಾರ್ಡ್ ಏನಾದರೂ ಇದ್ದರೆ ಇಸ್ರಾಮ್ ಕಾರ್ಡ್ದವರು ಅರ್ಜಿ ಹಾಕ್ಬೋದು. ಆಮೇಲೆ ಎಷ್ಟೊತ್ತು ಏನು ಹೇಳಿದ್ರು ಸ್ನೇಹಿತರೆ, ಪಿ ವಿ ಟಿ ಜಿ ಬುಡಕಟ್ಟು ಜನಾಂಗ ಇರ್ತಾರಲ್ಲ, ದುರ್ಬಲ ಬುಡಕಟ್ಟು ಜನಾಂಗದವರಿಗೆ ಅವರಿಗೆ ಕೂಡ ಬರುತ್ತೆ. ಆಮೇಲೆ ಮೆಡಿಕಲ್ ಎಮರ್ಜೆನ್ಸಿ ಅಂತ ಇರುತ್ತಲ್ಲ, ಮೆಡಿಕಲ್ ಎಮರ್ಜೆನ್ಸಿ ಕೂಡ ಅವರು ಕೂಡ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿದ್ರೆ ಅವರಿಗೆ ಹೊಸ ರೇಷನ್ ಕಾರ್ಡು ಕೂಡ ಬರುತ್ತೆ. ಪಿ ವಿ ಟಿ ಜಿ ಅವರಿಗೆ ಹೇಗೆ ಸಲ್ಲಿಸ್ಬೋದು ಅಂತ ಹೇಳ್ತೀನಿ ಬನ್ನಿ ಸ್ನೇಹಿತರಲ್ಲಿ. ನೋಡಿ ಸ್ನೇಹಿತರೆ, ಕೆಳಗಡೆ ನೀವು ಅಲ್ಲಿ ಸ್ಪೆಷಲ್ ಅಂತ ಕ್ಲಿಕ್ ಮಾಡಿಕೊಂಡು ಕೆಳಗಡೆ ಪಿ ವಿ ಟಿ ಜಿ ಮೇಲೆ ಕ್ಲಿಕ್ ಕ್ಲಿಕ್ ಮಾಡಾದ್ಮೇಲೆ ನಿಮ್ಮ ಆಧಾರ್ ಸಂಖ್ಯೆಯನ್ನು ಎಂಟ್ರಿ ಮಾಡ್ಕೋಬೇಕು. ಆಮೇಲೆ ಕೆಳಗಡೆ ಫೋನ್ ನಂಬರ್ ಎಂಟ್ರಿ ಮಾಡಿಕೊಂಡು ಇಲ್ಲಿ ಮುಂದೆ ಅಂತ ಕೊಡ್ಬೇಕು ಸ್ನೇಹಿತರೆ. ಮುಂದೆ ಅಂತ ಕೊಟ್ಟಾಗ ನೀವು ಹೊಸ ರೇಷನ್ ಕಾರ್ಡಿಗೆ ನೀವು ಇನ್ನೂ ಸಾಕಷ್ಟು ನಿಮ್ಮ ಡೀಟೇಲ್ಸ್ ಕಳಿಸುತ್ತೆ, ಆ ಡೀಟೇಲ್ಸ್ ಕೂಡ ನೀವು ಎಂಟ್ರಿ ಮಾಡ್ಕೋಬೋದು ಸ್ನೇಹಿತರೆ. ಧನ್ಯವಾದಗಳು.